ನಿಮ್ಮಲ್ಲಿ ಯಾರಾದರೂ ತಾಂಡಗಳನ್ನು ನೋಡಿದೀರಾ? ತಾಂಡಗಳಲ್ಲಿ ಜನರು ಹೇಗ್ ಬದುಕ್ತಾರೆ ಅನ್ನೋದೇನಾದ್ರೂ ನಿಮ್ಗೆ ಗೊತ್ತಿದೆಯಾ? ನಿಜವಾಗ್ಲೂ ಅದನ್ನ ನೋಡಿದ್ರೆ ಎಂತವ್ರ ಕಣ್ಣಲ್ಲಾದ್ರೂ ನೀರ್ ಬಂದೇ ಬರುತ್ತೆ. ನಮಸ್ಕಾರ, ನಾನು BR NAIDU. ಕೆಲವು ವರ್ಷಗಳ ಹಿಂದೆ ರಾಹುಲ್ ಗಾಂಧಿ ಅವರು ಹಾವೇರಿಯ ತಾಂಡಗಳಿಗೆ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ತಾಂಡಗಳ ಜನಗಳ ಕಷ್ಟಗಳನ್ನು ಆಲಿಸಿದಂತ ಜನಪರ ನಾಯಕ ರಾಹುಲ್ ಗಾಂಧಿ ಅವರು ಅಂದು ಅವ್ರಿಗೊಂದು ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆ ಏನ್ ಗೊತ್ತಾ? ನಮ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನೀವು ತಲತಲಾಂತರದಿಂದ ಬದುಕ್ತಿರೋ ಈ ಭೂಮಿ ನಿಮ್ಮದು ಅನ್ನೋದಕ್ಕೆ ನಿಮ್ಮೆಲ್ರಿಗೂ ಹಕ್ಕುಪತ್ರಗಳನ್ನು ಕೊಡಿಸೋ ಪ್ರಯತ್ನ ಮಾಡ್ತೀನಿ ಅಂತ ಅಂದು ಅವ್ರು ಕೊಟ್ಟಂತ ಭರವಸೆ ಇವತ್ತು ಈಡೇರಿದೆ. ನಾ ಭೂತೋ ನಾ ಭವಿಷ್ಯತಿ ಅನ್ನೋ ರೀತಿಯಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಕುಟುಂಬಗಳಿಗೆ ಇವತ್ತು ಹಕ್ಕುಪತ್ರಗಳನ್ನು ಕೊಡುವಂತ ಕೆಲಸಕ್ಕೆ ಮುಂದಾಗಿದೆ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಈ ಮೂಲಕ ನುಡಿದಂತೆ ನಡೆದು ಮತ್ತೆ ದೇಶಕ್ಕೆ ಮಾದರಿಯಾಗಿದೆ. ಕೇವಲ ಹಕ್ಕುಪತ್ರ ನೀಡೋದು ಮಾತ್ರ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಯಾವ ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲದೆ ಫಲಾನುಭವಿಗಳು ನೇರವಾಗಿ ಡಿಜಿಟಲ್ ಮೂಲಕ ತಮ್ಮ ಹಕ್ಕುಪತ್ರಗಳನ್ನು ಪಡೆಯುವ ಅನುಪಮ ಕೆಲಸಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ.
ಒಂದು ಲಕ್ಷ ಹನ್ನೊಂದು ಸಾವಿರ ನೂರ ಹನ್ನೊಂದು ಕುಟುಂಬಗಳಿಗೆ ಇವತ್ತು ನಾವು ಹಕ್ಕುಪತ್ರ ಕೊಡ್ತಾ ಇದ್ದೇವೆ. ಇದು ಡಿಜಿಟಲ್ ಹಕ್ಕುಪತ್ರ.
ಯುವ ನಾಯಕರಾದ ಕೃಷ್ಣ ಬೈರೇಗೌಡರು ಈ ಅತ್ಯದ್ಭುತ ಕೆಲಸದಿಂದಿರುವ ಶಕ್ತಿ ಅಂದರೆ ತಪ್ಪಾಗಲಾರದು. ಇದು ಜನರ ಕಷ್ಟಗಳಿಗೆ ಸ್ಪಂದಿಸುವಂತ ರೀತಿ, ಇದು ಜನಪರ ಸರ್ಕಾರಗಳಿಗಿರಬೇಕಾದಂತ ಬದ್ಧತೆ. ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಇಂಥ ಬದ್ಧತೆ ರಾಜಕಾರಣ ಮಾಡಕ್ ಸಾಧ್ಯ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಒಂದು ಜನಪರ ಸರ್ಕಾರ ಹೇಗೆ ಕೋಟ್ಯಾಂತರ ಜನರ ಬದುಕಿನ ಬವಣೆಯನ್ನ ನೀಗಿಸಬಲ್ಲದು ಅನ್ನೋದಕ್ಕೆ ಮಹತ್ತರವಾದ ಉದಾಹರಣೆಯಾಗಿದೆ. ಸಂಕಲ್ಪ ಆಗುತ್ತಿದೆ ಸಾಕಾರ, ಯಾಕಂದ್ರೆ ನಮ್ಮದು ಕಾಂಗ್ರೆಸ್ ಸರ್ಕಾರ.